ನಿಖಿತ್ ರಾಜ್ ಮೌರ್ಯ ಅವರೇ, ಮೊನ್ನೆ ಎಲ್ಲೋ ಭಾಷಣ ಮಾಡುವಾಗ ನಾನು ಹೇಳಿದೆ, ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ಅಂತ ಹೇಳಿದೆ ನಾನು. ಭಾಳ ಜನ ಏನ್ರಿ ಹಂಗಂತೀರಿ ಹಂಗಂತೀರಿ ಅಂದರು. I mean it. ಈಗ ಡ್ಯೂಟಿಗೆ ಬರುವಾಗ ಆತ್ಮಗೌರವವನ್ನು ಮನೇಲಿಟ್ಟು ಬಂದುಬಿಡಿ ಅಂತ ಹೇಳಬೇಕಾದ ಸನ್ನಿವೇಶ. ಅನ್ಅವಾಯ್ಡಬಲ್ ಅಲ್ವಾ ಇದು? ಅನವಶ್ಯಕವಾಗಿ ಮಾಡಿಕೊಂಡಂಥ ಅಧ್ವಾನ ಅಲ್ವಾ?
ಹಾಗಲ್ಲ. ಒಂದು ಸರ್, ಸಿದ್ದರಾಮಯ್ಯನವರು ಅವರ ಸುದೀರ್ಘವಾದ ರಾಜಕೀಯ ಜೀವನದಲ್ಲಿ ಅಧಿಕಾರಿಗಳನ್ನ ಯಾವತ್ತಿಗೂ ಕೂಡ, ನಾನು ಹೇಳೋದೇನು ಅಂತಂದ್ರೆ, ಸಿದ್ದರಾಮಯ್ಯನವ್ರಿಗೊಂದು ಪೊಲಿಟಿಕಲ್ ಸ್ಟೇಚರ್ ಇದೆ. ಅವ್ರು ಬಂದಾಗ ಅಧಿಕಾರಿಗಳು ಬಹಳ ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡ್ತಾರೆ. ಅವ್ರು ಬಂದಾಗ ಸರ್ಕಾರ ಬಹಳ ಇದೇನೋ ವ್ಯವಸ್ಥಿತವಾಗಿ ಕೆಲಸ ಮಾಡ್ತದೆ, ಅಧಿಕಾರಿಗಳ ಮೇಲೆ ನಿಯಂತ್ರಣ ಇದೆ. ನಾವು ಹಿಂದೆ ನೋಡ್ತಾ ಇದ್ವಿ, ನಾನು ಬಹುಶಃ ನೀವು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀರಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಯಾವ ಥರ ವರ್ತಿಸ್ತಾ ಇದ್ರು, ಬೊಮ್ಮಾಯಿ ಅವರಾದಾಗ ಯಾವ ಥರ ವರ್ತಿಸ್ತಾ ಇದ್ರು. ಸೊ ಒಬ್ಬ ಮುಖ್ಯಮಂತ್ರಿಯೊಬ್ಬನಿಗೆ ತನಗಿರ್ಬೋದಾದಂಥ ಸುದೀರ್ಘವಾದಂಥ ಒಂದು ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದರ ಆಧಾರದ ಮೇಲೆ ಕೆಲವು ಸರ್ತಿ ಕಮೆಂಟ್ ಮಾಡ್ತಾರೆ, ಕೆಲವು ಸರ್ತಿ ಜೋರಾಗಿ ಹೇಳ್ತಾರೆ. ಅದರೆಲ್ಲದರ ಉದ್ದೇಶ ಏನಾಗಿರುತ್ತೆ ಅಂತಂದ್ರೆ, ನಾವು ಒಂದು ಸರ್ಕಾರವನ್ನು ನಡೆಸಬೇಕಾದ್ರೆ ಎಲ್ಲೂ ಲೋಪದೋಷಗಳು ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಆ ರೀತಿ ನಡ್ಕೊಂಡಿರ್ತಾರೆ.
ಅಂದರೆ ಇದು ಕರೆಕ್ಟ್ ಹೇಗೆ ನಡ್ಕೊಂಡಿದ್ದು ಅಂತ.
ಅಲ್ಲಲ್ಲ, ನಾನು ಸಿದ್ದರಾಮಯ್ಯನವರು ಅವರು ಒಡೆಯಕ್ಕೆ ಹೋಗಿದ್ರು ಅದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಸಿದ್ದರಾಮಯ್ಯನವರು ಒಡೆಯೋಕ್ಕಾಗಿ ಕೈ ಎತ್ತಿದ್ರ ಅನ್ನೋದೇ ನನ್ನ ಪ್ರಶ್ನೆ.
ಓಕೆ.
ಯಾಕೆ ಅಂತ ಸಿದ್ದರಾಮಯ್ಯನವರು ಈಗ ನಾವು ಕಾಣ್ತಾ ಇದೀವಿ ಆ ಟಿವಿ ಒಳಗಡೆ, ಏನಯ್ಯ ಅವ್ರ ಸಹಜವಾದ ಪ್ರಕ್ರಿಯೆ, ಅವ್ರದ್ದು ರಿಯಾಕ್ಷನ್ಸ್ ಹಂಗೆ ಇರ್ತದೆ. ನಾನು ಪಾರ್ಟಿಲಿ ಸಿದ್ದರಾಮಯ್ಯನವ್ರನ್ನ ಬಹಳ ಹತ್ತಿರದಿಂದ ನೋಡ್ತೀವಲ್ಲ, ನಾವು ಎಷ್ಟೋ ಸರ್ತಿ ಹತ್ರಕ್ಕೆ ಹೋದಾಗ ಅವರು ಯಾವ ಥರದ ಒಂದು ಮನಸ್ಥಿತಿ ಇದ್ದಾರೆ.
ನಿಕೇತ್ ರಾಜ್, ನೀವು ಕಾರ್ಯಕರ್ತರಿ, ನಿಮ್ಮ ಹಣೆ ಬರ ಅನುಭವಿಸ್ಕೊಳ್ಳಿ.
ನೋ ನೋ ನೋ, ಹಾಗಲ್ಲ ಸರ್, sir sir no no no, ಇಲ್ಲ ಇಲ್ಲ, ನಾನು ಹೇಳ್ತಿರೋದು ಸಿದ್ದರಾಮಯ್ಯನವರು ಇಲ್ಲಿ ಒಡೆಯೋಕ್ಕಾಗಿ ಕೈ ಎತ್ತಿರೋದಲ್ಲ ಅಂತ.
ನೀವು ಕಾರ್ಯಕರ್ತರು, ನಿಮ್ಮ ಹಣೆ ಬರ ಅದು. ಹಾಂ,
ಸಿದ್ದರಾಮಯ್ಯನವರಲ್ಲಿ ಏನ್ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಸರ್, ಸಿದ್ದರಾಮಯ್ಯನವರು ಇಷ್ಟು ವರ್ಷದ ರಾಜಕೀಯ ಜೀವನದೊಳಗಡೆ ಅವರು ಇಷ್ಟು ಸುದೀರ್ಘ ಆಡಳಿತವನ್ನು ನಡೆಸಿರುವಂತ ಒಬ್ಬ ವ್ಯಕ್ತಿ ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಸಾರ್ವಜನಿಕವಾಗಿ ಕೈ ಎತ್ತಿ ಒಡೆಯಕ್ಕೆ ಹೋಗಿದ್ರು ಅನ್ನೋದನ್ನ ನಾವು ಹೆಂಗ್ ಸರ್ ಒಪ್ಪೋದು? ಸಿದ್ದರಾಮಯ್ಯನವರು ಏನ್ ಅವ್ರ ಶೈಲಿ ಅದು. ಅವ್ರು ಮಾತನಾಡುವಾಗ ನಾವು ನೋಡಿದೀವಿ, ಹಿಂದೆ ಬಿದರಿಯವರು ನಡ್ಕೊಂಡಂತ ರೀತಿಯನ್ನು ನೋಡಿದೀವಿ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಬಹಳ ಅಗ್ರೆಸಿವ್ ಆಗಿದ್ದನ್ನು ನೋಡಿದೀವಿ. ಯಾಕೆ ಅವತ್ತು ಅವರು ಸಾಂವಿಧಾನಿಕ ರೀತಿ ನೀತಿಗಳನ್ನ ಮೀರಿ ಅನ್ಕಾನ್ಸ್ಟಿಟ್ಯೂಷನಲ್ ಆಗಿ ನಡ್ಕೊಂಡ್ರು. ಒಳಗಡೆ ಕಾಕಿ ಬಟ್ಟೆ ಹಾಕೊಂಡು ಒಳಗಡೆ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವತ್ತು ರೊಚ್ಚಿಗೆದ್ದು ಮಾತನಾಡಿದ್ದು ಹೌದು. ಏ ಬಿದ್ರಿ, ಒಂದು ಪಾರ್ಟಿ ಕಾರ್ಯಕರ್ತನ ತರ ಕೆಲಸ ಮಾಡ್ತಿದ್ಯಲ್ಲ ನೀನು ಅಂತ ಹೇಳಿ ಗಟ್ಟಿಯಾಗಿ ಗದರಿಸಿದ್ದು ಹೌದು. ಇವರೇ ಏನ್ ಗೂಟ ಪಡ್ಕೊಂಡಿರಲ್ಲ, I will come back ಆ ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ದು ಹೌದು. ಆದರೆ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಒಡೆಯಕ್ಕಾಗಿ ಕೈ ಎತ್ತಿದ್ರು ಅಲ್ಲ, ಅವ್ರಿಗೆ ಸಹಜವಾಗಿ ಸಿಟ್ಟು ಬಂದಿದೆ. ಪೊಲೀಸ್ ಇಲಾಖೆಯವ್ರು ಏನ್ರಿ ಮಾಡ್ತಾ ಇದ್ದೀರಾ, ಬಂದು ಗಲಾಟೆ ಮಾಡ್ತಾ ಇದಾರಲ್ಲ ಅನ್ನೋ ಥರದಲ್ಲಿ ಅವ್ರು ಕೈ ಎತ್ತಿದ್ದಾರೆ, ಕೈ ಎತ್ತಿ ಮಾತನಾಡಿದ್ದಾರೆ. ಆ ಅಧಿಕಾರಿ ಕೂಡ, ನಾನು ಬರ್ಮನಿಯವ್ರ ಬಗ್ಗೆ ನಾನು ಕೆಟ್ಟ ಮಾತಾಡೋದಕ್ಕೆ ನಾನು ಬಯಸೋದಿಲ್ಲ, ಅವರು ಸಹಜವಾಗೇನೆ ಇವರ ಹಿರಿತನಕ್ಕೆ ಒಂದು ಹೆಜ್ಜೆ ಹಿಂದಕ್ಕೆ ಹೋಗಿದ್ದಾರೆ. ಆದರೆ ಬಹಳ ಇದೇನು ಅಂತಂದ್ರೆ, ಇದು ಪ್ರತಿನಿತ್ಯ ಸರ್ಕಾರ ಅಡ್ಮಿನಿಸ್ಟ್ರೇಷನ್ ನಡೆಸ್ತಿರ್ಬೇಕಾದ್ರೆ ಅಲ್ಲಲ್ಲ ಆಗ್ತಾ ಇದೆ.
ಆಗುವಂಥದ್ದೇ.
ಜನರಲ್ ನಾಲೆಡ್ಜ್ ಇಲ್ಲ.
ಹಂಗಂದ್ರೆ
ಅದೇ ಕಣ್ಮಗ ಜನರಲ್ ನಾಲೆಡ್ಜ್ ಇಲ್ಲ.
ಯಾರ ಕಾಲದಲ್ಲೂ ಆಗಿಲ್ವಾ ಸರ್? ನೀವ್ ಹೇಳಿ ಸರ್, ಯಾರ ಕಾಲದಲ್ಲೂ ಆಗಿಲ್ವಾ?
ಎರಡು ತಪ್ಪು ಸೇರಿದ್ರೆ ಒಂದು ಸರಿ ಆಗೋದಿಲ್ಲ.
ಇಲ್ಲ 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 ಇಲ್ಲ, ಹಂಗಲ್ಲ, ನಾನು ಇದನ್ನು ಸರಿ ಅಂತ ಸಮರ್ಥಿಸ್ತಾ ಇಲ್ಲ.
ನಿಕೇತ್ ರಾಜ್ ಒಂದು ನಿಮಿಷ ಒಂದು ನಿಮಿಷ. ಎರಡು ತಪ್ಪುಗಳು ಸೇರಿದ್ರೆ ಒಂದು ಸರಿ ಆಗೋದಿಲ್ಲ. ಅವ್ರ ಕಾಲದಲ್ಲಿ ಹಂಗಾಗಿತ್ತು, ಇವ್ರ ಕಾಲದಲ್ಲಿ ಹಿಂಗಾಗಿತ್ತು ಅಂದರೆ.
ಇಲ್ಲ ಇಲ್ಲ, ನಾನು ನೋ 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 ಇಲ್ಲ ಇಲ್ಲ ಸರ್, ನಾನು ಒಬ್ಬ ಪೊಲೀಸ್ ಸರ್
ಹಾಂ, ಜನವರಿ 16ನೇ ತಾರೀಕು ವಿಜಯನಗರದ ಜಿಲ್ಲಾಧಿಕಾರಿಗಳಿಗೆ ಆ ಮಾತನಾಡುವ ಅವಶ್ಯಕತೆ ಇತ್ತ?
ಏನು ಹೇಳಿ?
ಯಾರಯ್ಯ ನೀನು ಇಲ್ಲೇ ಕೂತ್ಕೊಂಡಿದ್ಯಾ, ಕೆಳಗೆ ಹೋಗು ಅಂತ.
No no no
Sir, UPSC exam ಬರೆದು ರ್ಯಾಂಕ್ ತಗೊಂಡು IAS ಆಗಿರ್ತಾರೆ ಸರ್ ಅವರು.
sir sir UPS no sir, ನಾನು ನೋಡಿ ಆ ವ್ಯಕ್ತಿಯ ಒಬ್ಬ IAS ಅಧಿಕಾರಿಯ ವ್ಯಕ್ತಿ ಗೌರವಕ್ಕೆ ಧಕ್ಕೆ ಬರುವಂತೆ ಮಾತನಾಡಿದ್ದಾರೆ ಅಂತ ನೀವು ಹೇಳಿದ್ರೆ ಅದು ಬೇರೆ.
ಹಾಂ ಹಾಂ, ಮತ್ತೆ
ಆದರೆ ಒಬ್ಬ IAS ಅಧಿಕಾರಿಗೂ ಕೂಡ ಒಂದು ಪ್ರೋಟೋಕಾಲ್ ಇರ್ತದೆ ಸರ್.
ಓಕೆ.
ಸರ್ಕಾರದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ, ಮಂತ್ರಿ ಅಥವಾ ಈ ಥರದ ಇದ್ದಿದ್ದಾಗ ಒಬ್ಬ IAS ಅಧಿಕಾರಿ ಬಂದು ಇವ್ರು ಸರಿಸಮಾನವಾಗಿ ಕೂತ್ಕೋಬಹುದು.
ಹಾಂ,
ಅದೊಂದು ಮಠದ ಹಾಗಲ್ಲ ಸರ್.
ಏನು ಮಾತಾಡ್ತೀರಿ ನಿಖಿತ್ ರಾಜ್ ಅವರೇ?
ಸರ್ ದಯವಿಟ್ಟು ಕೇಳಿಸ್ಕೊಳ್ಳಿ, ನಾನು ವಿಚಾರಿಸ್ಕೊಂಡೆ, ನಾನು ಆ ಸಂದರ್ಭದಲ್ಲಿ ಕೂಡ ಏನಾಯ್ತು.
ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ RCBಗೆ ಅಭಿನಂದನಾ ಸಮಾರಂಭ ಸರ್ಕಾರಿ ಸಮಾರಂಭ ಆಗಿತ್ತದು.
ಹೌದು
ಅಲ್ಲಿ ಮುಖ್ಯಮಂತ್ರಿಗಳ ಮೊಮ್ಮಗನಿಗೆ ಏನು ಕೆಲಸ ಇತ್ತು? ಜಮೀರ್ ಅಹಮದ್ ಖಾನ್ರ ಮಗನಿಗೆ ಏನು ಕೆಲಸ ಇತ್ತು?
ಸರ್, ಇವತ್ತು ಈ ರಾಜ್ಯದ ಒಳಗಡೆ ಸಹಜ ಆಗಲ್ಲ ಪ್ರೋಟೋಕಾಲ್ ಬಗ್ಗೆ ಮಾತನಾಡ್ತಿರೋದಲ್ಲ ಸರ್.
ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಾ ನೀವು?
ಒಂದು ಎಲ್ಲೇ ತಪ್ಪಾಗಿದ್ರು ಅದನ್ನ ಖಂಡಿಸೋಣ. ಆದ್ರೆ ಬಹಳ ಮುಖ್ಯವಾಗಿ ಏನು ಅಂತಂದ್ರೆ ಅದೊಂದು ಮಠದ ಕಾರ್ಯಕ್ರಮ.
ಮಠದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು ಇರಬಾರದು, ಬಟ್ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆದ ಅಧಿಕೃತ ಸರ್ಕಾರಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಮೊಮ್ಮಗ, ಜಮೀರ್ ಅಹಮದ್ ಖಾನ್ರ ಮಗ, ರಿಜ್ವಾನ್ ಅರ್ಷದ್ರ ಮಗ ಇರಬಹುದು.
ಜಿಲ್ಲಾಧಿಕಾರಿ ಸರ್, ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಇರಬಾರ್ದು ಅಂತ ಹೇಳ್ತಿರೋದಲ್ಲ ಸರ್, ಜಿಲ್ಲಾಧಿಕಾರಿ ಇರಬಾರ್ದು ಅಂತ ಹೇಳ್ತಾ ಇರೋದಲ್ಲ ಸರ್. ಸರ್ ಸರ್ ಜಿಲ್ಲಾಧಿಕಾರಿ ಇರಬಾರ್ದು ಅಂತ ನಾವು ಹೇಳ್ತಾ ಇರೋದಲ್ಲ ಸರ್. ಆದ್ರೆ ಜಿಲ್ಲಾಧಿಕಾರಿಯವರು ಅಲ್ಲಿ ಇನ್ವೈಟೆಡ್ ಗೆಸ್ಟ್ ಆಗಿರ್ಲಿಲ್ಲ, ಅವ್ರಿಗೆ ಅವ್ರದೇ ಆದಂತ ಜಾಗ ಇತ್ತು, ಬಂದು ಸ್ವಾಮಿಗಳ ಪಕ್ಕ ಕೂತ್ಕೊಂಡಿದ್ರು. ಈ ತರದ ಒಂದು ಪ್ರೋಟೋಕಾಲ್ ಅನ್ನ ನೀವು ಪಾಲಿಸಬೇಕಾದವರೇ ಮುರಿತಿದ್ದೀರಿ. ಅವ್ರು ಬಿಡಿ, ಯಾರೋ ರಾಜಕಾರಣಿಗಳ ಮಕ್ಕಳು ಏನೋ ಮಾಡಿದ್ದಾರೆ, ಆದ್ರೆ ನೀವು ಅಧಿಕಾರಿಗಳಿರೋದು ಯಾಕೆ? ನೀವು ಪ್ರೋಟೋಕಾಲ್ ಫಾಲೋ ಮಾಡೋದಕ್ಕೆ, ಶಿಸ್ತನ್ನ ಕಾಪಾಡೋದಕ್ಕೆ.
ಅವರೇ ಓಕೆ ಓಕೆ, ಅವರೇನೋ ರಾಜಕಾರಣಿಗಳ ಮಕ್ಕಳೇನೋ ಮಾಡಿದ್ದಾರೆ.
ನಾವು ಶಿಸ್ತನ್ನು ಮುರಿಯೋದು ಸಹಜನಾ? ಅವ್ರು ಹಂಗಲ್ಲ ಹಂಗಲ್ಲ, ನಾನು ಹೇಳ್ತಿರೋದು ಇದನ್ನ ಎಲ್ಲಾ ಸಂದರ್ಭದಲ್ಲೂ ಮಾಡಿದ್ದಾರೆ ಸರ್. ಇವತ್ತು ಒಂದು ಪಕ್ಷದ ನಾಯಕ ಪಕ್ಷದ ಒಂದು ಮುಖ್ಯಮಂತ್ರಿ ಹುದ್ದೆಯನ್ನು ಸ್ವೀಕರಿಸಬೇಕಾದ್ರೆ ಕುಟುಂಬಸ್ಥರೆಲ್ಲರೂ ಬಂದು ಕೂತ್ಕೊಳ್ತಾರೆ. ಸಿದ್ದರಾಮಯ್ಯನವ್ರ ಜೀವಮಾನದಲ್ಲಿ ಆ ಥರದೊಂದು ಘಟನೆ ನಾವು ನೋಡಿಲ್ಲ. ಇವತ್ತರೆಗೂ ಅವ್ರ ಹೆಂಡತಿನ ಯಾರು ಸಾರ್ವಜನಿಕವಾಗಿ ನೋಡ್ಲಿಲ್ಲ. ಏನೋ ನಡೆದಿದೆ. ಆದ್ರೆ ಒಬ್ಬ ಅಧಿಕಾರಿ ಒಬ್ಬ ರಾಜಕಾರಣಿಯ ಥರದಲ್ಲಿ ಬಿಹೇವ್ ಮಾಡೋದು ತಪ್ಪು ಅಂತ ಆ ಅಭಿಪ್ರಾಯವನ್ನು ಸಿದ್ದರಾಮಯ್ಯನವರು ಆ ಸಭೆಗೆ ಆ ಸಂದರ್ಭಕ್ಕೆ ಮಾತ್ರ ವ್ಯಕ್ತಪಡಿಸಿರುವಂತ ಮಾತು. ಹಾಗನ್ ಮಾತ್ರಕ್ಕೆ ನಾನು ಅಧಿಕಾರಿಗಳನ್ನ ಕೂಡ ನಾನೇನು ಮಾತಾಡ್ತಿರೋದಲ್ಲ ಸರ್.
Hopeless fellows.
ಒಂದು ನಾವು ನೋಡಿದೀವಿ ಏನು ಹೇಳಿ ಸರ್.
ಒಂದೊಂದು ಸಿಂಪಲ್ ಪ್ರಶ್ನೆ ಕೇಳ್ತೀನಿ ರೀ. ವರ್ಷಗಟ್ಟಲೆ ಓದಿ UPSC ಪರೀಕ್ಷೆ ಬರೆದು ರ್ಯಾಂಕ್ ತಗೊಂಡು IAS ಅಧಿಕಾರಿಯಾಗಿ ಬಂದಂಥವ್ರು ಕನಿಷ್ಠ ಪಕ್ಷ ಬಹುವಚನವನ್ನು ನಿರೀಕ್ಷೆ ಮಾಡಬಾರ್ದ? ಬಹುವಚನ.
ಸರ್ ತಪ್ಪಿಲ್ಲ ಸರ್, ಖಂಡಿತವಾಗಿ ಬಹುವಚನದಲ್ಲಿ ಮಾತನಾಡಿಸಬೇಕು. ಬಹುವಚನದಲ್ಲಿ ಮಾತನಾಡಿಸುವಂಥ ಎಲ್ಲ ಸೌಜನ್ಯ ಲಕ್ಷಣಗಳು ಕೂಡ ಸಿದ್ದರಾಮಯ್ಯನವರಲ್ಲಿದೆ. ಅವ್ರು ಮಾತನಾಡ್ತಾರೆ. ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ನಾವು ಹೇಳ್ತೀವಲ್ಲ ಸರ್, ಈಗ ನಾವು ಸಹಜವಾಗಿ ತಾಯಿ ಜೊತೆ ಯಾವಾಗಲೂ ಎಷ್ಟು ಪ್ರೀತಿಯಿಂದ ವರ್ತಿಸ್ತೀವಿ, ಎಷ್ಟು ಗೌರವದಿಂದ ವರ್ತಿಸ್ತೀವಿ. ಯಾವುದೋ ಒಂದು ಸಂದರ್ಭ ಏನಮ್ಮ ನೀನು ಅಂತ ನಾವು ಕೂಗ್ತೀವಿ.
ಮನುಷ್ಯ ಸಹಜ ಪ್ರವೃತ್ತಿ ಸರ್. ನೀವು ಅಷ್ಟೇ, ಈಗ ನಿಮ್ಮ ಮಡದಿ ಇದ್ದಾರೆ, ನಿಮ್ಮ ತಾಯಿ ಇದ್ದಾರೆ, ದಿನ ನಾವು ಒಂದೇ ತರ ಮಾತಾಡಲ್ಲ. ನಮಗಿರುವಂತ ಯಾವುದೋ ಒಂದು ಟೆನ್ಷನ್ ಅಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಏನಮ್ಮ ನೀನು ಅಂತ ಅಂದಿರ್ತೀವಿ. ಅದನ್ನ ಮಾತ್ರಕ್ಕೆ ನನ್ನ ತಾಯಿ ಮೇಲೆ ನನ್ನ ಗೌರವ ಕಡಿಮೆ ಆಗಿದೆ, ನನ್ನ ತಾಯಿ ಮೇಲೆ ನನ್ನ ಪ್ರೀತಿ ಕಡಿಮೆ ಆಗಿದೆ ಅಂತಲ್ಲ. ಅದೇ ಥರದಲ್ಲಿ ಸಿದ್ದರಾಮಯ್ಯನವರು ಯಾರೋ ಒಬ್ಬ ಅಧಿಕಾರಿಯನ್ನ, ಏ ಏನಯ್ಯ ನೀನು, ಏ DC SP ಎಲ್ಲಿದೆಯಪ್ಪ ಅಂತ, ಎಲ್ಲಿದೆಯಾ ಅಂತಂದ್ರೆ ಅದ್ರ ಮಾತ್ರಕ್ಕೆ ಗೌರವ, ಅವರ ಗೌರವಕ್ಕೆ ಧಕ್ಕೆ ಆಗೋ ಥರ ಮಾತನಾಡಬೇಕು ಅನ್ನೋದು ಅವ್ರ ಉದ್ದೇಶ ಅಲ್ಲ. ಆ ಸಂದರ್ಭವನ್ನ, ಆ ಪರಿಸ್ಥಿತಿಯನ್ನ ನಿಯಂತ್ರಣದಲ್ಲಿ ತಗೊಳ್ಳೋದ್ರಲ್ಲಿ ನೀವು ಫೇಲ್ ಆಗಿರೋದ್ರಿಂದ ಇವ್ರಿಗೊಂದು ಆಕ್ರೋಶ ಬಂದಿದೆ.
ಅಯ್ಯೋ ಲೋಪರ್, ಬೇರೆ ಕೆಲ್ಸ ಅಲ್ವಾ ನಿನ್ಗೆ?
ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ಅಂತ ಈಗ ಇನ್ನೊಂದು ಮಾತು ಹೇಳ್ತಿದ್ದೀನಿ. This is the worst time to be a government employee ಈಗಿರುವಂಥದ್ದು.
ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ಇನ್ ಸ್ಪೆಸಿಫಿಕ್.
ನಾನು ಮಾತಾಡಿ, ನಾನು ಕೇಳಿದೆ ಅವರು
ನೀವು ಯಾಕೆ ಒಗ್ಗರಣೆ ಹಾಕ್ತೀರ ಅದಕ್ಕೆ?
ಹೌದೌದು, ಕರೆಕ್ಟ್. ಯಾಕೆಂದ್ರೆ 12 ಜನ ಆತ್ಮಹತ್ಯೆ ಮಾಡ್ಕೊಂಡವ್ರೆ, ಅದಕ್ಕೆ ಉತ್ತರ ಕೊಟ್ಟಿಲ್ಲ ಇವತ್ತವರೆಗೂ.
This is the worst time to be a government employee.
ಸರ್, ಬಹಳ ಮುಖ್ಯವಾಗಿ ಏನು ಅಂತಂದ್ರೆ ಬಿಜೆಪಿಯವರು ಭಾರಿ ಅಧಿಕಾರಿಗಳನ್ನು ಗೌರವಿಸುವ ಥರದಲ್ಲಿ ಮಾತನಾಡ್ತಾ ಇದ್ದಾರೆ. 2008ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ದೊಡ್ಡ ಅಲಿಗೇಷನ್ ಆಯ್ತು. ಏನು ಅಂತಂದ್ರೆ ರೇಣುಕಾಚಾರ್ಯ ಅವರು ಮತ್ತು ಯಡಿಯೂರಪ್ಪನವ್ರ ಮಗ ಹೋಗಿ ಬಳಿಗಾರ್ ಅವ್ರ ಮೇಲೆ ಕಂಪ್ಲೇಂಟ್ ಹೇಳಿದ್ರು, ಅವ್ರ ಫೈಲ್ ಕ್ಲಿಯರ್ ಮಾಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಳಿಗಾರ್ ಅವ್ರಿಗೆ ನಾಲ್ಕು ಗೋಡೆ ಮಧ್ಯೆ ಕೆನ್ನೆಗೆ ಬಾರಿಸಿದ್ರು ಅನ್ನೋ ಸುದ್ದಿಗಳನ್ನ ಪತ್ರಿಕೆಗಳಲ್ಲಿ ಬಂದಿತ್ತು. ಆ ನಂತರ
ನೋಡಿ, ನೀವು ಈ
ನಿಮಿಷ ನಿಮಿಷ,
ಬಿಡ್ರಿ, ನಾನ್
ತರ ಸುಳ್ಳು
ಅಶೋಕ್ ಗೌಡ್ರೆ,
ಮಾತಾಡ್ತಾ ಇದ್ದೀನಿ
ಹೇಳೋದ್ರಲ್ಲಿ ಎಕ್ಸ್ಪರ್ಟ್ಸ್ ಇದಾರ, ಎಕ್ಸ್ಪರ್ಟ್ಸ್ ಇದಾರ.
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಪ್ಲೀಸ್.
ನೋಡಿ, ನೀವು ಮಾತಾಡ್ತಾ ನೀವು ನೀವು
ಆಯ್ತು, ಅವ್ರ ಟೈಮ್. ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ,
ಸಿದ್ದರಾಮಯ್ಯನವ್ರಿಗೆ ಈ ರೀತಿನ ಎಷ್ಟು ಸುಳ್ಳು ಹೇಳ್ತಾರೆ ಸಿದ್ದರಾಮಯ್ಯ?
ಅಶೋಕ್ ಗೌಡ್ರೆ, ಅಶೋಕ್, ನೋ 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 ನಾನು ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ,
ನಾವೇ ಅಲ್ಲ ಲಿಸ್ಟು.
ನಾನು ಹೇಳ್ತಾ ಇರೋದಲ್ಲ ಸರ್,
ಅವರ ಮಾತು ಮುಗಿದ ಮೇಲೆ ದಯವಿಟ್ಟು ತಾವು ಕೌಂಟರ್ ಮಾಡಿ, ಅದಕ್ಕೆ ಕೌಂಟರ್ ಮಾಡಿ ಅವ್ರಿಗೆ ಮಾತಾಡಕ್ ಬಿಡಿ. ಎಸ್, ನಿಕೇತ್, ನಿಕೇತ್.
ಅವ್ರು ನಾನು ಸುಳ್ಳು ಅಂತಾರೆ ತಾನೆ. ನಾನು ಪತ್ರಿಕಾ ವರದಿ ಓದ್ತಾ ಇದ್ದೀನಿ. The pressure has finally got the CM Yediyurappa caught between the demands of his party men and an upright officer who refused to countenance and defending the rules. The CM lost his cool. He reportedly slapped his principal secretary VP Baligar on Thursday. 2008ನೇ ಇಸ್ವಿಯಲ್ಲಿ ನಡೆದಿರುವಂತ ಪ್ರಕರಣ ಸರ್ ಇದು. ಬಿಜೆಪಿ ಅವರು ಇವತ್ತು ಭಾರಿ ಗೌರವ ಯಾಕೆ ಸರ್ ಇವತ್ತು ಬೆಳಗ್ಗೆ ನಡೆದಿರೋದು ಹೇಳ ನಿಮಗೆ? ಇವ್ರದೇ ಪಕ್ಷದ ವಕ್ತಾರರು, ಇದೇನು ವಿಧಾನ ಪರಿಷತ್ನ ಸದಸ್ಯರು ರವಿಕುಮಾರ್ ಅವರು ಚೀಫ್ ಸೆಕ್ರೆಟರಿ ಅವ್ರ ಬಗ್ಗೆ, ಶಾಲಿನಿ ರಜನೀಶ್ ಅವ್ರ ಬಗ್ಗೆ ಏನ್ ಹೇಳಿದ್ದಾರೆ, ಎಷ್ಟು ಅಶ್ಲೀಲವಾಗಿ ಮಾತಾಡಿದ್ದಾರೆ. ಅವ್ರೇನ್ ಹೇಳಿದ್ರು ಗೊತ್ತಾ ಅವ್ರು ಇವತ್ತು? ಅವ್ರು ಹೇಳ್ತಾರೆ, ಶಾಲಿನಿ ರಜನೀಶ್ ರಾತ್ರಿ ಸರ್ಕಾರದ ಸೇವೆ, ಬೆಳಿಗ್ಗೆ ಸಿದ್ದರಾಮಯ್ಯನ ಸೇವೆ. ಯಾವ ಅರ್ಥದಲ್ಲಿ ನೀವು ಮಾತನಾಡ್ತಾ ಇದ್ದೀರಿ ಸರ್? ಸರ್ ದಯವಿಟ್ಟು ಸರ್, ಹಾಕ್ತೀವಿ ಹಾಕ್ತೀವಿ ಹಾಕ್ತೀವಿ, ನಾವು ಹಾಕ್ತೀವಿ, ತಗೊಳ್ತೀವಿ, ನಾವು ತಗೊಳ್ತೀವಿ ಸರ್.
ರವಿಕುಮಾರ್ ಮೇಲೆ ಒಂದು FIR ಹಾಕಿದ್ರಿ, ಒಂದು FIR ಹಾಕಿದ್ರಿ, ಆಕ್ಷನ್ ಅಲ್ಲ ಹಾಕಿದ್ದೀರಿ, ಹಾಕಿದ್ದೀರಿ, ಆಕ್ಷನ್ ತಗೊಳ್ಳಿ, ಆಕ್ಷನ್ ತಗೊಳ್ಳಿ.
ನಾನು ಹೇಳ್ತಾ ಇರೋದು ಇದನ್ನು ಅಷ್ಟೇ, ಡಿಬೇಟ್ ಮಾಡಿ. ಸುವರ್ಣ ಟಿವಿಯಲ್ಲಿ ಇದನ್ನು ಕೂಡ ಕರೆ ಡಿಬೇಟ್ ಮಾಡಿ. ಈ ರಾಜ್ಯದ ಒಬ್ಬ IAS ಅಧಿಕಾರಿಯೊಬ್ಬಳನ್ನ ಶಾಲಿನಿ ರಜನೀಶ್ ಅವರಂತ ಒಂದು ದೊಡ್ಡ ಸ್ಟೇಚರ್ ಇರುವಂತ ಹೆಣ್ಮಗಳನ್ನ ರಾತ್ರಿ ಸರ್ಕಾರದ ಸೇವೆ, ಬೆಳಗ್ಗೆ ಸಿದ್ದರಾಮಯ್ಯ ಸೇವೆ ಅಂತ ಹೇಳಿಕೆ ಕೊಟ್ಟಿದ್ದೀರಲ್ಲ, ನಿಮ್ಗೆ ಏನ್ ನೈತಿಕತೆ ಇದೆ ಒಬ್ಬ IAS ಅಧಿಕಾರಿ ಬಗ್ಗೆ ಮಾತನಾಡೋಕೆ?
ನಿಕೇತ್, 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 ನೋ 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 ರವಿ, ಅಲ್ಲ, ಒಂದೇ ನಿಮಿಷ ರೀ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಡಿಬೇಟ್ ಮಾಡಿ ಸುವರ್ಣ ಟಿವಿಲಿ ಸರ್. ದಯವಿಟ್ಟು ಸರ್, ಸರ್ ದಯವಿಟ್ಟು ನನ್ಗೆ ಅವಕಾಶ ಕೊಡಿ ಸರ್, ನನ್ಗೆ ಅವಕಾಶ ಕೊಡಿ ಸರ್ ಪ್ಲೀಸ್.
ನಿಕೇತ್, ನಿಕೇತ್, ಓಕೆ ಓಕೆ, ಎಸ್ S, ಹೇಳಿ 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 ಹೇಳಿ.
ಹಿಂದೆ ಯಾರೋ ಅಲ್ಲ, ಬಿಜೆಪಿಯವರು ಭಾರಿ ಸುಭಗರ ತರ ಮಾತಾಡ್ತಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೇ ಅರಗ ಜ್ಞಾನೇಂದ್ರ ಅವರು ಹೋಮ್ ಮಿನಿಸ್ಟರ್ ಆಗಿ ತಮ್ಮ ಪೊಲೀಸ್ ಇಲಾಖೆಯವ್ರ ಬಗ್ಗೆ ಏನ್ ಹೇಳಿದ್ರು? They are sleeping like dog, ನಾಯಿಗಳ ತರ ಮಲಗಿದ್ದಾರೆ ಪೊಲೀಸ್ ಅಧಿಕಾರಿಗಳು ಅಂತ ಮಾತನಾಡಿದ್ರು. ಅವ್ರು ಹೇಳಿದ್ರು ಲಂಚ ತಿಂತಾ ಇದ್ದಾರೆ ಅಂತ ಮಾತುಗಳನ್ನೆಲ್ಲ ಆಡಿದ್ರು.
ನಿಮ್ ತಾಯಣ್ಣ ಹೇಳ್ರಿ.
ಹಾಗಾದ್ರೆ ಯಾರು ಪೊಲೀಸರ ಆತ್ಮಗೌರವಕ್ಕೆ ಧಕ್ಕೆ ತರ ನಡ್ಕೊಂಡಿರೋದು? ಅವತ್ತು ಯಾಕೆ ಇವೆಲ್ಲ ಚರ್ಚೆಗಳಾಗೋದಿಲ್ಲ? ಸಿದ್ದರಾಮಯ್ಯನವರು, ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರನ್ನ ನಾನೇನು ಅವ್ರು ಮಾಡೋದೆಲ್ಲವೂ ನಾವು ಸರಿ ಅಂತಲೇ ವಾದಿಸ್ಬೇಕು ಅಂತ ನಾನು ಬಂದಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಇದನ್ನೇನ್ ತೋರಿಸ್ತಾ ಇದ್ದೀರಲ್ಲ, ಈ ಪ್ರಮಾಣದಲ್ಲಿ ಖಂಡಿತವಾಗಿಯೂ ಅದು ಸರಿಯಲ್ಲ. ಸಿದ್ದರಾಮಯ್ಯನವರು ಸಹಜವಾಗಿ ಕೇಳಿದ್ದಾರೆ, ಎಲ್ರೇ SP ಅಂತ ಹೇಳಿ ಅವ್ರು ಕೈ ಎತ್ತಿದ್ದಾರೆ. ಅವ್ರು ಹೊಡೆಯೋಕ್ಕಾಗಿ ಕೈ ಎತ್ತಿದ್ದಾರೆ ಅನ್ನೋದು ಬಹಳ ಸುಳ್ಳು. ಇಷ್ಟಾದ ನಂತರ ಕೂಡ ನಮ್ಮ ಸರ್ಕಾರ ಒಬ್ಬ ಜವಾಬ್ದಾರಿಯುತ ಮಂತ್ರಿ ಸ್ಥಾನದಲ್ಲಿರುವಂತವ್ರು ಮಾತನಾಡಿದ್ದಾರೆ, HK ಪಾಟೀಲ್ರು ಮಾತನಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಮಾತನಾಡಿದ್ದಾರೆ.
ಇದನ್ನ ಅವಶ್ಯಕತೆಗಿಂತ ಹೆಚ್ಚು ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ ಅನ್ನೋದಾದ್ರೆ ಅದು ನಾವಲ್ಲ, ನಾರಾಯಣ ಬರ್ಮನಿ ಅವ್ರು ತಗೊಂಡಿದ್ದಾರೆ. ಅವ್ರು 2.5 ಪುಟಗಳ ರಾಜೀನಾಮೆ ನೋಡ್ಬೇಕು ನೀವು.
ಸರ್ ತಗೊಳ್ಳಿ ಸರ್. ಅಲ್ಲಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಒಂದ್ ವೇಳೆ ಸರ್, ಒಂದ್ ವೇಳೆ ಇಲ್ಲ ಇಲ್ಲ ಸರ್ ಕೇಳಿ, ಒಂದ್ ವೇಳೆ ನಾರಾಯಣ ಭರ್ಮನಿಯವರು ಅವರು ಯಾರೋ ಮನೆಯೊಳಗಡೆ ಇಲ್ಲ ಸರ್, ಪೊಲೀಸ್ನವ್ರು ನೀವೆಲ್ಲರೂ ನಾವೆಲ್ಲ ಕೇಳಿದೀವಿ, ಪೊಲೀಸ್ ಲ್ಯಾಂಗ್ವೇಜ್ ಅಂತಲೇ ಮಾತಾಡ್ತಾರೆ ಜನ.
ಓದ್ತೀರಾ ಒಮ್ಮೆ? ಓದ್ತೀರಾ ಒಮ್ಮೆ?
ಅವ್ರು ಎಂಥೆಂಥ ಶಬ್ದಗಳಿಂದ ಜನಸಾಮಾನ್ಯರ ಮೇಲೆ ಒಬ್ಬ ಪೊಲೀಸ್ ಅಧಿಕಾರಿ ಪ್ರಯೋಗ ಮಾಡಿರ್ತಾನೆ ಅನ್ನುವಂಥ ಒಂದು ಅಂದಾಜು ನಿಮಗೂ ಇರುತ್ತೆ, ನನಗೂ ಇರುತ್ತೆ. ಸಿದ್ದರಾಮಯ್ಯನವರಂಥ ಭಾಷೆಗಳನ್ನೇನು ಪ್ರಯೋಗ ಮಾಡಲಿಲ್ಲ ಅವ್ರು ಸಹಜವಾಗಿ. ನಾನು ಹೇಳ್ತಿರೋದನ್ನು ಸಮರ್ಥಿಸ್ತಾನೂ ಇಲ್ಲ. ಆದ್ರೆ ಸರ್, ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಿರೋದೇನು ಅಂತಂದ್ರೆ, ಸಿದ್ದರಾಮಯ್ಯನವರಂಥ ಒಬ್ಬ ಹಿರಿಯ ರಾಜಕಾರಣಿಯವರು ಇದನ್ನ ಹೇಳಿದ ನಂತರವೂ ಕೂಡ ಮಂತ್ರಿಗಳು ಮಾತನಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಮಾತನಾಡಿದ್ದಾರೆ. ಇದನ್ನು ಈ ಪ್ರಮಾಣದಲ್ಲಿ ಚರ್ಚಿಸುವಂತ ನಾವು ಅದೇ ಹಿಂದೆ ಒಬ್ಬ ಹೋಮ್ ಮಿನಿಸ್ಟರ್ ತನ್ನ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ನೈತಿಕತೆಯನ್ನು ಕುಗ್ಸೋ ತರ ನಾಯಿಗಳ್ರಿ ಇವರು ಅಂತ ಮಾತನಾಡಿದ್ರಲ್ಲ, ಅವತ್ತು ಚರ್ಚೆ ಆಯ್ತಾ ಇದು? ಇವತ್ತು ಶಾಲಿನಿ ರಜನೀಶ್ ಅವ್ರ ಬಗ್ಗೆ ಇವ್ರ ಪಕ್ಷದ ಮುಖಂಡರು ಮಾತನಾಡಿದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆಯಾ? ಯಡಿಯೂರಪ್ಪನವರು ಈ ಹಿಂದೆ ಬಳಿಗಾರವ್ರ ವಿಚಾರದಲ್ಲಿ ನಡ್ಕೊಂಡಂತ ಬಗ್ಗೆ ಚರ್ಚೆ ಆಗ್ತಾ ಇದೆಯಾ? ಸರ್, ಇಂಥ ಸಾವಿರ ಸಂಗತಿಗಳು ಸರ್ಕಾರವನ್ನು ನಡೆಸುವಂತ
ಅವಾಗೆಲ್ಲ ಚರ್ಚೆ ಆಗಿದೆ,
ನಡೀತಾ
ಸಂದರ್ಭದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಪ್ರೋಸೆಸ್
ಅವಾಗ ಚರ್ಚೆ ಆಗಿದೆ ಎಲ್ಲ.
ಅಲ್ಲ, ಒಂದು ನಿಮಿಷ.
ಅಲ್ಲಲ್ಲ ನಡೆದಿರ್ಬೋದು ಸರ್.
CT Ravi ಅವರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರರಿಗೆ ಬಳಸಿದರು ಎನ್ನಲಾದಂತಹ ಶಬ್ದ ಇದೆಯಲ್ಲ, ಆ ಶಬ್ದ ಅಕ್ಷಮ್ಯ. ಏನು ಚರ್ಚೆ ಆಗಬೇಕಾಯಿತು? ಪೊಲೀಸರು ಅರೆಸ್ಟ್ ಮಾಡಿ ಓಡಾಡಿಸಿದ್ರು ಅವ್ರನ್ನ ಇಡೀ ರಾತ್ರಿ. ಆ ಶಬ್ದ ಬಳಕೆಗೆ ಕೂಡಕ್ಕೆ ಬಿಡ್ದಂಗೆ ನಿಲ್ಲಕ್ಕೆ ಬಿಡ್ದಂಗೆ ಓಡಾಡಿಸಿದ್ರು ಅವ್ರನ್ನ.
ಸರ್
ರವಿಕುಮಾರ್ ಮೇಲೆ ಇವತ್ತು FIR ಮಾಡಿದ್ದೀರಿ ನೀವು, ನಾಳೆ ಆ್ಯಕ್ಷನ್ ತಗೊಳ್ತೀರಿ ಅಲ್ವಾ?
ಹೌದು
ತಪ್ಪಿಗೇನು ಆ್ಯಕ್ಷನ್ ಆಗಬೇಕಾಗತ್ತೆ?
ಹೌದು,
ಇಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀರಿ ನೀವು, ಇದನ್ನು
ನಂದೊಂದೇ
ನಾನು ಸಮರ್ಥಿಸ್ತಾ ಇಲ್ಲ ಸರ್, ನಾನು ಸಮರ್ಥಿಸ್ತಾ ಇಲ್ಲ
ಸಮರ್ಥನೆ ಮಾಡ್ಕೊಳ್ತೀರಿ. ಒಂದು ನಿಮಿಷ, ಒಂದು
ಭದ್ರಾವತಿ ಶಾಸಕನ ಮಗ
ಸರ್, ನಾನು
ಒಂದು ನಿಮಿಷ. ಹಾಂ,
ಸಂಗಮೇಶು
ಸಮರ್ಥಿಸ್ತಾ ಇಲ್ಲ.
ಭದ್ರಾವತಿ ಶಾಸಕನ ಮಗ ಮಾತಾಡಿದ್ನಂತೆ, ಭದ್ರಾವತಿ ಶಾಸಕನ ಮಗನ ಆಡಿಯೋ ಹಾಕಿದ್ವಲ್ಲ, ಏನು ಆ್ಯಕ್ಷನ್ ಆಯ್ತು?
ಏನ್ ಮಾಡಿದ್ರು? ಏನ್ ಮಾಡ್ದ? ಬಾಯಿಗೆ ಬಂದಂಗ್ ಬೈದ.
ಸರ್, ನಾನು ಬಸವೇಶ್ವರನಾಗಲಿ ಮತ್ತೊಬ್ಬರನ್ನಾಗ್ಲಿ ಸಮರ್ಥಿಸೋದಕ್ಕಾಗಿ ನಾನಿಲ್ಲಿ ಬಂದಿಲ್ಲ.
ಮತ್ತೆ ಏನು ಮಾಡ್ತಿದ್ದೀರಿ?
ಇಲ್ಲ ಇಲ್ಲ ಸರ್, ಇಲ್ಲ.
ಹಾಂ,
ಆದ್ರೆ ಈ ವಿಚಾರವನ್ನ ನಾನು ಹೇಳ್ತಿರೋದು ಬಿಜೆಪಿ ಅವ್ರಿಗೆ ಏನಾದ್ರು ನೀವೇ ಹೇಳಿ ಸರ್, ನೀವು ಮಾಧ್ಯಮದವರಾಗಿ ಬಿಜೆಪಿ ಅವರು ಈ ಪ್ರಮಾಣದಲ್ಲಿ ಕೂತ್ಕೊಂಡು ಇಲ್ಲಿ ಮಾತನಾಡ್ತಾ ಇದಾರಲ್ಲ, ಇವ್ರಿಗೆ ನೈತಿಕತೆ ಇದೆಯಾ?
ಅವ್ರಿಗಿಲ್ರಿ ನಮ್ಗಿದೆ
ಅಲ್ಲಲ್ಲ
ಯಾರಿಗಿದ್ರಿ?
ನೈತಿಕತೆ, ಅದನ್ನ ಹೇಳ್ತಿದ್ದೀವಿ.
ಅಲ್ಲಲ್ಲ, ಅವ್ರಿಗೆ ನೈತಿಕತೆ ಇದೆಯಾ?
ಯಾರಿಗಿದೆ? ಯಾರಿಗಿದೆ? ನಮಗೆ ಕೇಳೋ ನೈತಿಕತೆ ನಮಗಿದೆ ತಾನೆ?
ಅಲ್ಲ, ನಿಮ್ಗೆ ಕೇಳೋ ನೈತಿಕತೆ ಇದ್ರೆ ಎರಡನ್ನೂ ಮಾಡಿ.
ಮತ್ತೆ ಕೇಳ್ತಾ ಯಾವ್ದನ್ನು ಮಾಡಿಲ್ಲ, ಯಾವ್ದನ್ನು ಮಾಡಿಲ್ಲ.
ನಿಮಗೆ ಕೇಳುವ ನೈತಿಕತೆ ಮಾಡಿ. ಶಾಲಿನಿ ರಜನೀಶ್ ಅವ್ರ ಬಗ್ಗೆ ಆದಂತ ಕಾಮೆಂಟಿನ ಬಗ್ಗೆ, ಇವತ್ತು ಒಬ್ಬ ಹೆಣ್ಣುಮಗಳ ಬಗ್ಗೆ, ಒಬ್ಬ IAS ಅಧಿಕಾರಿಯ ಬಗ್ಗೆ ವಿಧಾನಸೌಧದ ಆವರಣದಲ್ಲಿ ನಿಂತು ಮಾತನಾಡಿದ್ರ ಬಗ್ಗೆ ಮಾಡಿ ಡಿಬೇಟ್ ಅನ್ನ.
ರವಿಕುಮಾರ್ ಕಲಬುರಗಿ ಜಿಲ್ಲಾಧಿಕಾರಿ ಬಗ್ಗೆ ಮಾತನಾಡಿದಾಗ
29ನೇ ತಾರೀಕು ನಡೆದಿದ್ದ ಘಟನೆ ಇವತ್ತು ಯಾಕೆ ಡಿಬೇಟ್ ಮಾಡ್ತಾ ಇದ್ದಾರೆ?
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅವತ್ತಿನ ನೀವು ಡಿಬೇಟ್ ಮಾಡಕ್ಕಾಗಿರಲ್ಲ. ಅವತ್ತೇನಾಗಾದ್ರೆ ರವಿಕುಮಾರ್ ಇವತ್ತು ಕೇಳೋದಾದ್ರೆ ನೀವು ಅವತ್ತು ಯಾಕೆ ಇವತ್ತೇ ಆಗಿರೋದು ಇವತ್ತು ಮಾತಾಡೋದಾದ್ರೆ
ಇವತ್ತೇ ಆಗಿರೋದು, ಇವತ್ತೇ ಆಗಿರೋದು, ಇವತ್ತಾಗಿರೋದು
ತಾರೀಕು ಆಗಿರ್ತಕ್ಕಂಥದ್ದು ಇವತ್ತು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗಾದ್ರೆ
ಸರ್, ನಾನು ಹೇಳ್ತೀನಿ, ಇವ್ರು ಮಾತ್ ಮಾತಿಗೆ ಬಿಜೆಪಿ ಅವ್ರು ಹೇಳ್ತಿದ್ರು ಏನು, ಹೋಗಿ ಕತ್ತೆ ಕಾಲ್ ಕಟ್ಕೊಳ್ತಾರೆ ರೀ. ಯಾರ ಬಗ್ಗೆ ಹಿಂಗೆಲ್ಲ ಮಾತನಾಡ್ತೀರಿ? ಸಭ್ಯತೆ ಕೇಳಿ ನೋಡಿ, ಸಿದ್ದರಾಮಯ್ಯನ ಬಗ್ಗೆ ಅಂತ ಮಾತಾಡ್ಬೇಡಿ.
ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತಾರೆ.
ನಾನು ಯಡಿಯೂರಪ್ಪ ಕೇಳಿ.
ರೀ, ಅವ್ರು ಏಕ್ ವಚನ ಬಳಸ್ತಾರ್ರಿ ಪ್ರಧಾನಮಂತ್ರಿಗೆ, ರಾಷ್ಟ್ರಪತಿಗೆ.
ಕೇಳ್ರಿ, ಹಂಗಲ್ರಿ ಸರ್ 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 ಸರ್, ಇವತ್ತು ನಾನು ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡ್ಬೇಕಾದ್ರೆ ಯಡಿಯೂರಪ್ಪನವರು, ನಾನು ಯಡಿಯೂರಪ್ಪನವರು ಅಂತ ಕರೆದೆ, ನಾನು ಮೋದಿಯವರು ಅಂತ ಕರೀತಾ ಇದ್ದೀನಿ, ನಾನು ಮೋದಿಯವರು ಅಂತ ಕರೀತಾ ಇದ್ದೀನಿ.
ಸೋನಿಯಾ ಗಾಂಧಿ ಅವ್ರಿಗೆ ಮತ್ತು ರಾಹುಲ್ ಗಾಂಧಿ ಅವ್ರಿಗೆ ಜಿ ಜಿ ಅಂತಾರೆ. ಆಯ್ತಾ? ಅದೇ ಮರ್ಯಾದೆ ಎಲ್ಲರೂ ಕೊಡ್ಲಿ. ನಾನು ಅಷ್ಟೇ ಕೇಳ್ತಾ ಇರೋದು, ಅಷ್ಟೇ ಕೇಳ್ತಾ ಇರೋದು ನಾನು. ಯಾಕೆ ನಾತು ಅವ್ರ ಹತ್ರ ಹೋದ್ರೆ, ಅಜಿತ್ ಅವ್ರ ಹತ್ರ ಹೋದ್ರೆ ಜಾತಿ ನಿಂದ ಯಾವ್ದು ಯಾವ್ದು ಅಂತ ಕೇಳ್ತಾರೆ, ಯಾವ್ದು ಅಂತ ಕೇಳ್ತಾರೆ.
ಯಾಕೆಂದ್ರೆ ಮೋದಿಯವರನ್ನಾಗ್ಲಿ ಯಡಿಯೂರಪ್ಪನವ್ರನ್ನಾಗ್ಲಿ ಟೀಕೆ ಮಾಡೋ ಆತರ ಏಕವಚನದ ಬಳಸಿ ಮಾತನಾಡುವಷ್ಟು ನಾನಿನ್ನೂ ಬೆಳೆದಿಲ್ಲ ಸ್ವಾಮಿ.
ಅಂತಹ ವ್ಯಕ್ತಿತ್ವನ ನಾವು ಯಾವುದೇ ರೀತಿ ಮಾತಾಡಬಾರ್ದ?
ನೀವು ಬೆಳೆದಿದ್ರೆ ಮಾತಾಡಿ.
ನೋಡಿ,
ಯಡಿಯೂರಪ್ಪನವ್ರನ್ನಾಗ್ಲಿ ಮೋದಿಜಿಯವರನ್ನಾಗ್ಲಿ ನಾನು ಏಕವಚನದಲ್ಲಿ ಮಾತನಾಡುವಷ್ಟು ನಾನಿನ್ನೂ ದೊಡ್ಡವನಾಗಿಲ್ಲ. ನಿಮ್ಗೆ ಆ ಸಂಸ್ಕಾರ ಇದ್ರೆ ನೀವು ಮಾತನಾಡಿ.
ನಾನು ಏಕವಚನ ಬಳಸಿಲ್ಲ ಈಗ.
ಆದ್ರೆ ನೋಡ್ರಿ, ಸಿದ್ದರಾಮಯ್ಯನವರು ವಯಸ್ಸಿನಲ್ಲಿ ಯಡಿಯೂರಪ್ಪನವ್ರಿಗೆ, ಸರ್, ಸಿದ್ದರಾಮಯ್ಯನವರು ವಯಸ್ಸಿನಲ್ಲಿ ಅನುಭವದಲ್ಲಿ ಮೋದಿಜಿಯವರಿಗೆ ಸಮನಾಗಿದ್ದಾರೆ.
ನಾನು ಏಕವಚನ ಬಳಸಿಲ್ಲ, ಸಿದ್ದರಾಮಯ್ಯನವರು ಅಂತಾನೆ ಹೇಳಿದ್ದ ನಾನು.
ವಯಸ್ಸು ಆ ಮಟ್ಟದ ಹಿರಿತನ ಇದೆ, ಮಾತನಾಡ್ತಿದ್ದಾರೆ ಬಿಡಿ.
ಎಲ್ಲೋ ಲೂಸು ಅಂತ ಕಾಣಿಸುತ್ತೆ.
ರಾಜಕೀಯ ನಾನು ಹೇಳ್ತೀನಿ ಸರ್, ಸರ್ ಸರ್ ದಯವಿಟ್ಟು
ನೋಡಿ, ನಾನು ಒಂದೇ ಒಂದು ಅಜಿತ್, ನಾನು ಈಗ ತುಂಬಾ
ಎಸ್,
ಒಂದು ಮಾತು ಕೇಳ್ರಿ ಸರ್.
ಹೊತ್ತಾಯ್ತು, ನಂದು ಒಂದೇ ಒಂದು ಪದ ಇದೆ, ಒಂದೇ ಒಂದು ಪದ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್ ಸರ್ ಒಂದು ಘಟನೆ ನಿಮ್ಗೆ
ಇದೆ.
ಸರ್, ನಾರಾಯಣ ಸ್ವಾಮಿ ಸರ್,
ನೆನಪಿಸ್ಬೇಕು ಸರ್.
ಅಲ್ಲಲ್ಲ,
ಸರ್ ದಯವಿಟ್ಟು ಅಜಿತ್ ಸರ್, ಅಜಿತ್ ಸರ್, ಅಜಿತ್ ಸರ್, ನನ್ನ ವಿರುದ್ಧ ಮೂರ್ ಜನ ಮಾತಾಡ್ತಿದ್ದಾರೆ, ನಾನು ಒಬ್ಬ ಮಾತಾಡ್ತಾ ಇದ್ದೀನಿ.
ನಾರಾಯಣ ಬರಮನಿ ಅವ್ರು ಮಾಡಿದ್ದು ಕರೆಕ್ಟಾ? ರೆಸಿಗ್ನ ಒಂದು ನಿಮಿಷ. ಅಲ್ಲಿ ಇಲ್ಲ, ಅಲ್ಲೊಬ್ಬ ರಿಟೈರ್ಡ್ SP ಕೂತ್ಕೊಂಡಿದ್ದಾರೆ ರೀ.
ನನಗೆ ನೀವು ಸಮಯ ಕೊಡ್ಲೇಬೇಕು. You should give me time, you should give me time.
Highest time ನಿಮ್ಗೆ ಕೊಟ್ಟಿರೋದು
I should
ಯಾಕೆ ಇನ್ನು
ಲೆಕ್ಕ,
give ನೋಡಿ,
ಸುಳ್ಳು ಹೇಳಕ್ಕೆ?
ಹೈಯೆಸ್ಟ್ ಟೈಮ್ ನಿಮ್ಗೆ ಕೊಟ್ಟಿರೋದು, highest time ನಿಮ್ಗೆ ಕೊಟ್ಟಿದ್ದೀನಿ.
you should give me time please, you should give me time. ಇಲ್ಲ ಸರ್, ಇಲ್ಲ ಸರ್, ಮೂರ್ ಮೂರ್ ಇಲ್ಲ ಇಲ್ಲ ಸರ್, ದಯವಿಟ್ಟು ಒಂದ್ ಮಾತು ಸರ್, ಒಂದೇ ಒಂದ್ ಮಾತು ಸರ್, ಸರ್ ಒಂದು ಮಾತು ಸರ್, ನನಗೆ ಕೊಡಿ ಸರ್.
ಒಂದು ಫೈನಲ್ ಕಮೆಂಟ್ ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿಯಿಂದ ತಗೋತೀನಿ. ಫೈನಲ್ ಕಮೆಂಟ್ ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿಯಿಂದ. ಎಸ್, ನಾರಾಯಣ ಸ್ವಾಮಿ ಸರ್,
ರಾಜಕಾರಣಿಗಳಾಗಿ JDS, BJP ಅಥವಾ ಕಾಂಗ್ರೆಸ್ನಲ್ಲಿ ಅವರು ಅವ್ರದ್ದೇ ಆದಂಥ ಒಂದು ಅಜೆಂಡಾ ಇರುತ್ತೆ, ಅದರ ಆ್ಯಂಗಲಲ್ಲಿ ನೋಡ್ತಾರೆ.
ಅವ್ರು ಜಗಳ ಆಡ್ಕೋತಾರೆ ಬಿಡಿ ಅವ್ರು.
I being A ಕಾಪ್, ನಾನು ಕಾಪ್ ಆ್ಯಂಗಲ್ ಆಫ್ ವ್ಯೂನಲ್ಲಿ ನೋಡೋದಾದರೆ ಈಗಾಗಲೇ ಒಂದು ಇಲ್ಲಿ ಚರ್ಚೆಯಲ್ಲೇ ಬಂದಿರೋ ಪ್ರಕಾರ ಸೋಷಿಯಲ್ ಮೀಡಿಯಾ ಬಂದಾದ ಮೇಲೆ ಪೊಲೀಸರ ಕೆಲಸ ಅತ್ಯಂತ ಸೆನ್ಸಿಟಿವ್ ಆಗಿದೆ, ತುಂಬ ಕಷ್ಟದ ಕೆಲಸ ಆಗಿದೆ. Social media two edged knife ಆಗಿದೆ. ಒಂದು ಕಡೆ ಸಹಾಯನೂ ಆಗಿದೆ ಕಳ್ಳರನ್ನು ಹಿಡಿಯೋದಕ್ಕೆ, ಇನ್ನೊಂದು ಕಡೆ ಈ ರೀತಿಯ ಸಮಸ್ಯೆಗಳು ಆನ್ಲೈನ್ ಬೇಗ ಬರುವುದರಿಂದ ಸೆನ್ಸಿಟಿವಿಟಿ ಜಾಸ್ತಿ ಆಗಿದೆ. ಪೊಲೀಸಿಂಗ್ ಕೆಲಸ ಮಾಡೋದೇ ಕೆಲಸ ಕಷ್ಟ ಇರುವಂಥ ಇಂಥ ಸಂದರ್ಭದಲ್ಲಿ ಬಂದೋಬಸ್ತು ಇಂಥವೆಲ್ಲ ರಾತ್ರಿ ಹಗಲು ರಾತ್ರಿ ಹಗಲು ನೀವೇ ನೋಡಿದ್ದೀರಿ. ನಮ್ಮ KSCA ಸ್ಟೇಡಿಯಮ್ಮಿಂದು ರಾತ್ರಿ 4:30ವರೆಗೂ ಪಟಾಕಿ ಎಲ್ಲ ಹೊಡೆಸ್ಕೊಂಡು ಅವ್ರನ್ನೆಲ್ಲ ಬಂದೋಬಸ್ತ್ ಮಾಡಿ ಅವ್ರುಗಳನ್ನೆಲ್ಲ ಮನೆಗೆ ಕಳಿಸಿ ಬೆಳಿಗ್ಗೆ ಬಂದು ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸರದ್ದು ಎಷ್ಟು ಕಷ್ಟ ಇರುತ್ತೆ.
ಎಸ್,
ಅದ್ರ ಹಿನ್ನೆಲೆಯಲ್ಲಿ ಏನಾಗಿದೆ ಈಗ ಅದಕ್ಕೆ ಹೋಗೋದು ಬೇಡ, ಅವ್ರ ಕಷ್ಟದ ಬಗ್ಗೆ ಈ ಬರಮನಿ ವಿಚಾರದಲ್ಲಿ ಹೇಳೋದಾದ್ರೆ.
ಅವರ ಕಷ್ಟನೂ ಅರ್ಥ ಮಾಡಿಕೊಳ್ಳಿ ಅಂತ. ಈಗ ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳೋ ಸಮಯ ಮುಗಿದಿದೆ. Thank you so much.
ಅಲ್ಲ, ನಾನು ಒಂದೇ ಒಂದು ಪದ, ಎಷ್ಟು ಜ್ವರ ಬಂದ್ರೆ ಎಮ್ಮೆ ಬರ ಹೇಳಿದ್ರಂತೆ ಕಾಂಗ್ರೆಸ್ನವರು, ನಿಮ್ಮ ಅವಧಿ ನಿಮ್ಮ ಅವಧಿ ಅಂತ.
ಇಲ್ಲ, ಟೈಮ್ ಮುಗಿದಿದೆ. Thank you so much ನಾಲ್ಕು ಜನರಿಗೂ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.